ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಿದ್ದೀರಿ ನಮ್ಮ ಯೂಟ್ಯೂಬ್ ಚಾನಲ್. ಸೊ ಎಲ್ಲರಿಗೂ heartly welcome to our YouTube channel. So ಇವತ್ತು ನಮ್ಮ ಹೊಲದಲ್ಲಿ ಕಬ್ಬು ಕಡಿತಾ ಇದ್ದಾರೆ. ಮೊದಲನೇ ದಿನ ಕಬ್ಬು ಕಡಿಯೋದು. ಮಧ್ಯಾಹ್ನದಿಂದ ಬಂದವ್ರೆ. ಎಲ್ಲರಿಗೂ ಖುಷಿಯಾಗಿತ್ತು. ವರ್ಷದ ಬೆಳೆ ಎಲ್ಲ ಒಂದೇ ಸರಿ ಹೋಗುತ್ತಲ್ಲ, ಎಲ್ಲರಿಗೂ ಖುಷಿಯಾಗಿತ್ತು ತುಂಬಾ. ಹಾಗೆ ಭೂವಿಗಂತೂ ಹೇಳೋಕ್ಕಾಗದೇ ಇರೋಷ್ಟು ಖುಷಿ. ಅವ್ನು ಮೊದಲೇ ಟ್ರ್ಯಾಕ್ಟರ್ ಲವರು. ಏನು ಟ್ರ್ಯಾಕ್ಟರ್ ಹಾಡು, ಕಬ್ಬು ಕಡಿಯೋದು ಎಲ್ಲ ನೋಡಿ ಅವನು ಹಾಗೆ ಕುಣಿತಾ ಇದ್ದ, ಹೊಲದ ತುಂಬ ಅಡ್ಡಾಡ್ತಾ ಇದ್ದ. ವರ್ಷದ ಬೆಳೆ ಒಂದೇ ಸರಿ ಹೋಗುತ್ತೆ. ರೈತರಿಗೆ ಎಷ್ಟು ಖುಷಿ ಆಗುತ್ತೆ ಆ ಟೈಮಲ್ಲಿ ಅಂತಂದರೆ ಅದು ಹೇಳ್ತಿರೋದು. ಅದೇ ಒಂಚೂರು ಲೇಟಾಗಿ ಹೋಯ್ತು ಅಂತಂದರೆ ಕಬ್ಬು ಒಣಗಿಬಿಡ್ತೈತಿ. ಸೊ ಅವಾಗ ಭಾಳ ಬೇಜಾರಾಗ್ತೈತಿ. ಬಟ್ ಈ ಸಾರಿ ಮಳೆ ಎಲ್ಲ ಚೆನ್ನಾಗಿತ್ತು, ಹಾಗಾಗಿ ಭೂಮಿ ತಂಪಿತ್ತು, ಕಬ್ಬು ಏನೂ ಒಣಗಿರಲಿಲ್ಲ. ಸೊ ಕಬ್ಬಿನ ತೂಕ ಜಾಸ್ತಿ ಬರುತ್ತೆ. ಸೊ ಎಲ್ಲರಿಗೂ ಖುಷಿ ಇತ್ತು. ಹಾಗೆ ನಮ್ಮ ಭುವನು ಟ್ರ್ಯಾಕ್ಟರ್ ಕಡೆ ಹೋಗೋಣ ಬಾ ಅಮ್ಮ ಅಂತ ತುಂಬ ಫೋರ್ಸ್ ಮಾಡ್ತಾಯಿದ್ದ. ನಾನು ಬೇಡಪ್ಪ, ಲೋಡ್ ಮಾಡ್ತಾಯಿದ್ದಾರ, ಬೈತಾರ ಅನ್ನೋದಕ್ಕೆ ಹೋದ್ರೆ ಬೇಡ, ಆಮೇಲೆ ಕರ್ಕೊಂಡು ಹೋಗ್ತೀನಿ ಅಂತಂದು ಹೇಳಿ ಅವನ ಬಸ್ ಮನೆಗೆ ಕರ್ಕೊಂಡು ಹೊಂಟಿದ್ದೆ. ಅವನಿಗೂ ಹೇಳಲಾರ್ದಷ್ಟು ಖುಷಿ. ಹಾಗೆ ಏನು ಡ್ಯಾನ್ಸ್ ಮಾಡೋದೇನು ಅವನು, <laughs> ಟ್ರ್ಯಾಕ್ಟರ್ ನೋಡೋದೇನು, ನೀ ಬರಬೇಡ ಹೋಗು ಹೋಗು ಅಂತ ಅಂತ ಇದ್ದ ನಂಗೆ. ಸರಿನಪ್ಪ ಅಂತ ಅವನ ಜೊತೆ ಆಟ ಆಡ್ಕೊಂಡು ಹಂಗೆ ಮನೆ ಕಡೆ ಹೋಗ್ತಾ ಹೊಂಟಿದ್ವಿ. ಸೊ ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ತಪ್ಪದ ಸಬ್ಸ್ಕ್ರೈಬ್ ಮಾಡಿರಿ. ಹಾಂ, ಬರ್ತೀರಿ ದೇವ, ಬರ್ರಿ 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 ಬರ್ರಿ. ಹಾಂ, ಆಗಲೇ ಆಗಲೇ. ಅಂಬೋ ಕಡೆ ಆತಾರನ್ರಿ?
ಸರಿ,
ಬರ್ರಿ ಇಲ್ಲಿ. ನಿಮ್ದು ಕಬ್ಬು ಕಡೆ ಆತಾರನ್ರಿ? ಗಾಡಿ ಯಾರು ಹೊಡಿಬೇಕ್ರಿ ಮತ್ತೆ? ಯಾವ ಫ್ಯಾಕ್ಟ್ರಿಗೆ ತೊಗೊಂಡು ಹೋಗ್ತೀರಿ? ಓಹೋ ಹೋ ಹೋ, ಹಳ್ಳ್ಯಾಳ ಫ್ಯಾಕ್ಟ್ರಿಗೆ, ಹಳ್ಳ್ಯಾಳ ಫ್ಯಾಕ್ಟ್ರಿಗೆ ತೊಗೊಂಡು ಹೋಗ್ತೀರನ? ಹ್ಞೂ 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 ಎಷ್ಟು ಲೋಡ್ ತುಂಬಿರಿ? ಅಲ್ಲಿ ಮಠ ತುಂಬಿರಿ ನಮ್ಮ ಮ್ಯಾಲೆ. ಇಲ್ಲಿ ಬರ್ರಿಲ್ಲ, ಯಾವಾಗ ಬರ್ರಿ? ನಮ್ಮ ಕಬ್ಬಿನ ಬಗ್ಗೆ ಏನಾರ ಹೇಳಿ ಬರ್ರಿ. ಬರ್ರಿಪ್ಪ, ನಮ್ಮ ಕಬ್ಬಿನ ಬಗ್ಗೆ ಹೇಳ್ರಿ ನೀವು. ಕಬ್ಬು ಕಡಿಯತ್ತಾರನ್ರಿ ನಿಮ್ದು ಹೊಲ್ದಂದ?
ಹೊದಾಗ ಇಲ್ಲ, ಹೊಟ್ಟದಾಗ.
ಹ್ಞೂ.
ಹೊಟ್ಟದಾಗ.
ಈಗ ಬಂದ್ರಿ? ಏನು ಮಾಡಿ ಬಂದ್ರಿ ಶಾಲ್ಯಾಗ? ಹೌದಾ? ನಮ್ಮ ಸರ್ ಡಾನ್ಸ್ ಹೆಂಗೆ ಮಾಡತ್ತಾರ ನೋಡಿ. ಹೆಂಗೆ ಮಾಡ್ತಾನ? ಹಂಗೆ ಮಾಡ್ತಾನ. ನಿನ್ನ ಮಗ ನೋಡಿಲ್ಲ.